ಈಗ ಸಮಯ 5:45. ನಾವು ಗೋಕರ್ಣ ಮುಗಿಸ್ಕೊಂಡು ಮುರುಡೇಶ್ವರ ಬಸ್ ಹತ್ತಿದ್ದೀವಿ. ಇದು ಡೈರೆಕ್ಟ್ ಮುರುಡೇಶ್ವರ ಬಸ್ ಅಲ್ಲ, ಧರ್ಮಸ್ಥಳ ಆ ಕಡೆಯಿಂದ ಹೋಗುತ್ತೆ ಇದು. 6 ಗಂಟೆಗೆ ಬಸ್ ಬಿಡುತ್ತೆ. ಇಲ್ಲಿ ಮುರುಡೇಶ್ವರಕ್ಕೆ ಟೈಮಿಂಗ್ಸ್ ಪ್ರಕಾರ ಬಸ್ ಇದೆ. ಗೋಕರ್ಣದಿಂದ 6 ಗಂಟೆ, 7 ಗಂಟೆಗೊಂದು, 9 ಗಂಟೆಗೊಂದು. ಅದಾದಮೇಲೆ ನಿಮಗೆ ಎಷ್ಟೇ ಗಂಟೆಗೆ ಬಸ್ ಬೇಕು ಅಂದರೂ ನಾವು ಕುಮಟಾಗೆ ಹೋಗಿ ಅಲ್ಲಿಂದನೇ ನಮಗೆ ಥ್ರೂ ಏನು ಮುರುಡೇಶ್ವರ ಬಸ್ ಅನ್ನೋದು ನಮಗೆ ಸಿಗುತ್ತೆ. ಸೊ ಬಸ್ ಸ್ಟಾರ್ಟ್ ಆಗೋದಕ್ಕೋಸ್ಕರ we are waiting. ನಾವೀಗ ಮುರುಡೇಶ್ವರ ಬಸ್ ಸ್ಟಾಪಲ್ಲಿ ಇಳಿದಿದ್ದೀವಿ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಸೊ ಒಳಗಡೆ ಹೋಗ್ಬೇಕು ನಾವು ಈಗ. ಈ ಆಂಟಿ ಬಸ್ ನಮ್ಮನ್ನು ಇಳಿಸ್ಬಿಟ್ಟು ಹಂಗೆ ಹೋಯ್ತು. ಈ ಆಂಟಿ ನಮಗೆ ಹೆಲ್ಪ್ ಮಾಡ್ತಾವ್ರೆ, ಹೆಂಗೆ ಹೋಗ್ಬೇಕು ಅಂತ ಹೇಳ್ತಾವ್ರೆ ಪಾಪ. ಸುಸ್ವಾಗತ ಮತ್ತು ಶ್ರೀ ಮುರುಡೇಶ್ವರ ದೇವಸ್ಥಾನ.
2 ಕಿಲೋಮೀಟರ್.
ಮುರುಡೇಶ್ವರ ಇಲ್ಲಿಂದ 2 ಕಿಲೋಮೀಟ್ರು. ಇಬ್ಬರಿಗೆ 50 ರೂಪಾಯಿ ತಗೊಳ್ತಾರೆ.
ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ 2 ಕಿಲೋಮೀಟರ್. ಇದು ನಾವು ಬಸ್ ಸ್ಟಾಪ್ ಇಳಿದ್ವಲ್ಲ, ಅದ್ರ ಹೆಸರು ಮುರುಡೇಶ್ವರನ? ಹೈವೇ, ಮುರುಡೇಶ್ವರ ಹೈವೇಲಿ ಇಳ್ಕೊಂಡಿದೀವಿ. ಈಗ ಒಳಗಡೆ ಹೋಗ್ತಾ ಇದೀವಿ. ಒಳಗೆ ಹೋಗೋ ಬಸ್ ಇದಾವೆ, ಆದ್ರೆ ನಾವು ಹೋಗೋ ಬಸ್ ಹೋಗ್ತಾ ಇಲ್ಲ. 2 ಅವರ್ ಗೋಕರ್ಣ ಇಂದ ಮುರುಡೇಶ್ವರ. ಯಾವ ತರ ಅಂತ ಒಂಚೂರು ಹೇಳ್ತೀರಾ?
ಮೇನ್ ರೋಡಿಗೆ ಹೋಗಿ.
ಇಲ್ಲಿ ಮೇನ್ ರೋಡ್ಗೆ ಬರ್ಬೇಕಾ?
ಅಲ್ಲಿಂದ ಬೈಂದೂರು ಹೋಗಿ.
ಎನಿ ಟೈಮ್ ಬಸ್ ಇದಾವ?
ಒಂದೇ ಕಡೆ ಇದೆಯಲ್ವಾ?
ಇದೇ ದೇವಸ್ಥಾನ. ದೇವಸ್ಥಾನದ ಪಕ್ಕದಲ್ಲೇನೆ ಬೀಚ್ ಇದೆ. ಎಲ್ಲ ಟಾಟಾ ವ್ಯವಸ್ಥೆ ಮಾಡ್ಕೊಂಡು ಬರ್ತಾರೆ. ಇದೆಲ್ಲ ಪೂರ್ತಿ ಅಡುಗೆಗಳಿದೆ ನೋಡಿ. ಅದ್ರ ಪಕ್ಕದಲ್ಲಿ ಸಮುದ್ರ. ಏನಾದರೂ ನಿಮಗೆ ಬೇಕಂದ್ರೆ ಈ ಟೂರ್ಸ್ ಆ್ಯಂಡ್ ಟ್ರಾವೆಲರ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇಲ್ಲಿ ಲಗೇಜ್ ಕೌಂಟರ್ ಕೂಡ ಇದೆ. ಇಲ್ಲಿ ಸಮಯ ಬಂದ್ಬಿಟ್ಟು ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ.
ಅದ್ರ ಮೇಲೆ ಯಾಕಂದ್ರೆ ಇಟ್ಟವಲ್ಲ.
ನೋಡಿ, ಅಲ್ಲಿ ಲಗೇಜ್ ರೂಮ್ ಇದೆ. ಎಷ್ಟು ಮಮ್ಮಿ ತಗೊಂಡಿದ್ದವ್ರ ಕಾಸು? 20 ರುಪೀಸ್ ಒಂದು ಬ್ಯಾಗ್ ಅನ್ಸುತ್ತೆ. ಇಲ್ಲೆಲ್ಲ ಕಾರ್ ಮಾಡ್ಕೊಂಡು ಬಂದಿದ್ದಾರೆ, ಜೀಪ್ ಎಲ್ಲ. ಆನೆಗಳು ಬಹು ಎತ್ತರವಾಗಿವೆ. ಇಲ್ಲಿಗೆ ಕ್ಲೀನಾಗಿ ಕೇಳಿಸ್ತಾ ಇದೆ ನಮಗೆ ಸಮುದ್ರದ ಅಲೆಗಳ ಸೌಂಡು. ಇದೆಲ್ಲ ಫೋಟೋ ಸೆಷನ್ ಮಾಡ್ಕೊಳ್ತಾ ಇದ್ದಾರೆ. ಅಮ್ಮಿ ಚಪ್ಲಿ ಮಳೆಲೇ ಫೋಟೋ ತಗೊಳ್ಳೋಣ. ಇಲ್ಲೇನೆ ಚಪ್ಲಿ ಬಿಡೋ ಸ್ಟ್ಯಾಂಡ್ ಇದೆ. ಎಲ್ಲರೂ ಫೋಟೋ ತಗೊಳ್ಳೋದಕ್ಕೆ ಹಡಾವಿಡಿಲಿದ್ದಾರೆ. ಮಳೆ ಹಂಗೆ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಆ ಕಡೆ ಎಲ್ಲ ಆಲ್ರೆಡಿ ಮಳೆ ಬರ್ತಾ ಇದೆ, ನೋಡ್ಬೋದು. ಇಲ್ಲಿಗೂ ಕೂಡ ಅಲೆಗಳೆಲ್ಲ ಕಾಣಿಸ್ತಾ ಇದೆ ಅಲ್ಲಿ. ಸೊ ನಮ್ಮ ಫೋಟೋ ಸೆಷನ್ ಎಲ್ಲ ಆದಮೇಲೆ ತುಂಬ ರಶ್ ಇದೆ ಫೋಟೋ ಸೆಷನ್ಗೆ. ಒಳಗಡೆ ಎಷ್ಟು ರಶ್ ಇದೆ ಅಂತ ನೋಡೋಣ. ಈ ಟೈಮಿಂಗ್ಸು 7 ಗಂಟೆಯಿಂದ 12:45, 3 ಗಂಟೆಯಿಂದ 7 ಗಂಟೆ.
ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಪಕ್ಕದಲ್ಲೇ ಬೀಚ್ ಕಾಣಿಸ್ತಾ ಇದೆ. ಈಗ ನಾವು ಹೋಗ್ತಾ ಇದೀವಿ ಮಹತೋಬಾರ ಶ್ರೀ ಮುರುಡೇಶ್ವರ ದೇವಸ್ಥಾನಕ್ಕೆ. ದೇವಸ್ಥಾನ ಶಿಖರ ಆದರೆ ಇದು ಬೀಚು. ನಾವು ಊಟ ಮುಗಿಸ್ಕೊಂಡು ಈ ಕಡೆ ಆಚೆ ಬಂದರೆ ನಮಗಿಲ್ಲಿ ಸಮುದ್ರದ ಅಲೆಗಳು ಕಾಣಿಸುತ್ತೆ. ನೋಡ್ಬೋದು ಎಷ್ಟು ಬಿರುಸಾಗಿ ಬರ್ತಾ ಇದೆ ಅಂತ.
ಮೇಲೆ ಹೆಂಗ್ ಹೋಗೋದು?
ದೇವಸ್ಥಾನದಿಂದ ರೈಟಿಗೆ ಬಂದರೆ ಇಲ್ಲೊಂದು ಎಂಟ್ರೆನ್ಸ್ ಇರುತ್ತೆ. ಇಲ್ಲಿಂದ ಈಶ್ವರ ಸ್ಟ್ಯಾಚ್ಯೂ ಏನಿದೆ ಮೂರ್ತಿ ಹತ್ರಕ್ಕೆ ಹೋಗ್ಬೋದು ನಾವು. ಯಾಕೋ ಇಲ್ಲಿಗೆ ಬಂದಿದ ತಕ್ಷಣ ಮಳೆ ಜಾಸ್ತಿ ಆಯಿತು ನೋಡಿ. ಹಿಂಗೆ ಬರ್ತೀವಿ ನಾವು.